ಆ, ಅಮೃತ ಗಣಪತಿ ದೇವಸ್ಥಾನ ಬಿಡ್ತು. ಎಂಟ್ರಿ ಎಂಟ್ರಿ ಎಂಟ್ರಿನಲ್ಲಿ ಅವನು ಈಗ ಮೆ- ತಡ್ರಿ, ಈಗ ಇಲ್ಲೇ ಬಂದ್ರೆ ಮೇಲ್ ಬರ್ಬೇಕು ಇಲ್ಲ ತಳಿಗೆ ಬರ್ಬೇಕು? ಆ, ಮೇಲೆ ಫ್ಲೇವರ್ ಮೇಲೆ ಆ, ಬರ್ತಾ ಇದೆ ಈಗ ಫ್ಲೇವರ್ ಮೇಲೆ ಬರ್ತಾ ಇದೆ. ಟವರ್ ಇದೆಯಲ್ಲ ಬಿ ಎಸ್ ಎನ್ ಎಲ್ದು. ಹಾ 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 ಕರೆಕ್ಟ್ ಆಗಿ ಅಂಡರ್ ಪಾಸ್ ಫ್ಲೇವರ್ ಅಲ್ಲಿ ಸೆಂಟ್ರಲ್ ಅಂಡರ್ ಪಾಸ್ ಹೋಯ್ತಲ್ಲ, ಅಟ- ಇದು ಇದು ಬೆಳಗುಳ ಕಡೆಗೆ ಆ ಬ್ರಿಡ್ಜ್ ಬಿಡ್ತು ಮೇಲೆ. ಹಾ, B nine eight two zero. ಹಾ, ಅದೇ. ಹಾ ಹಾ ಸರ್, ಅದೇ. ಹಾ ಹಾ ಆಯ್ತು ಆಯ್ತು, ಓಕೆ ಓಕೆ, ಧನ್ಯವಾದ, ಆಯ್ತು. ಪಟ್ ನೋಡಿಬೇಕು. ಹ್ಮ್ ಒಂಬತ್ತು ಐತೆ.
ಸರ್, ಕೆಳಗೆ ಸರ್, ಮತ್ತೆ ತುಂಬ ಕಾಲ.